ಕೆಆರ್ಎಸ್ ಭಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ರೈತ ಮುಖಂಡರ ಸಭೆ ನಡೆಯಿತು. ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡ, ಪಿ. ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ತನ್ವೀರ್ ಆಸಿಫ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕೆಆರ್ಎಸ್ಗೆ ಹಾನಿ ಆಗುತ್ತೆ.
ಈ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎ.ಎಲ್ ಕೆಂಪುಗೌಡ, ಕೆಆರ್ಎಸ್ ವ್ಯಾಪ್ತಿಯ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡುವುದರಿಂದ ಅಣೆಕಟ್ಟೆಗೆ ತೊಂದರೆಯಾಗಲಿದೆ, ಹೀಗಾಗಿ ಸರ್ಕಾರ ಟ್ರಯಲ್ ಬ್ಲಾಸ್ಟ್ ಮಾಡಬಾರದು ಎಂದರು.
ಅವತ್ತಿನ ಜಿಲ್ಲಾಡಳಿತ, ಹೈಕೋರ್ಟು ಎಲ್ಲ 20 ಕಿಲೋಮೀಟರ್ ವ್ಯಾಪ್ತಿಲಿ ಗಣಿಗಾರಿಕೆ ಮಾಡೋದು ಬೇಡ ಅಂತ ಒಂದು ತೀರ್ಮಾನಕ್ಕೆ ಬಂದರು.
ಆದೇಶದ ಅನುಸರಿಸಿ ನಾವು ಈ ಟ್ರಯಲ್ ಬ್ಲಾಸ್ಟಿಂಗಿಗೆ ಅವಕಾಶ ಮಾಡಿದ್ವಿ.
ರೈತ ನಾಯಕಿ ಸುನಂದಾ ಜಯರಾಮ್, ಟ್ರಯಲ್ ಬ್ಲಾಸ್ಟ್ನಿಂದ ಅಣೆಕಟ್ಟಿಗೆ ತೊಂದರೆಯಾಗಲಿದೆ, ಜೊತೆಗೆ ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರಲಿದೆ, ಹೀಗಾಗಿ ಸರ್ಕಾರ ತಮ್ಮ ನಿರ್ಧಾರ ಕೈಬಿಡಬೇಕು ಎಂದು ಹೇಳಿದರು.
ಈ ಹೈಕೋರ್ಟಿನ ಆದೇಶದ ವಿಷಯವಾಗಿ ಕಾನೂನಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಮಾತಾಡಿದಂತ ಅವರುಗಳು ಕೆಲವೊಂದು ಅಂಶವನ್ನ ಗಮನಕ್ಕೆ ತಂದಿದ್ದಾರೆ. ನಾವು ನಿಮ್ಮಲ್ಲಿ ಈಗ ಮಾತನಾಡೋದೇನಂದ್ರೆ, ಕಾನೂನಿನ ಚೌಕಟ್ಟಿನ ವಿಷಯ ಸರ್ಕಾರಕ್ಕೆ ಬಿಟ್ಟಿದ್ದು. ಯಾಕೆ ವಿಳಂಬ ಆಯಿತು, ಯಾಕೆ ಅದಕ್ಕೆ ಪ್ರಯತ್ನ ಪಡಲಿಲ್ಲ, ನೀವಾ ಹಿಂದಿನವರ ಮುಂದಿನವರ ಅದಕ್ಕೆ ಹಿಂದಿನವರ, ಅದೆಲ್ಲವೂ ಸರ್ಕಾರದ ಹೊಣೆಗಾರಿಕೆನೆ.
ಆದ್ರೆ ಈಗ ಟ್ರಯಲ್ ಬ್ಲಾಸ್ಟ್ ಮಾಡಬೇಕಾದ್ರೆ ಮೈನಿಂಗ್ ಅಧಿಕಾರಿಗಳಿಂದ ಪರ್ಮಿಷನ್ ಬೇಕು, ಫಾರೆಸ್ಟ್
ಮತ್ತೊಬ್ಬ ರೈತ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಟ್ರಯಲ್ ಬ್ಲಾಸ್ಟ್ನಿಂದ ಈ ಭಾಗದ ಜನರಿಗೆ ತೊಂದರೆಯಾಗಲಿ, ಗಣಿಗಾರಿಕೆ ನಿಷೇಧ ಮಾಡುವುದು ಸೂಕ್ತ ಎಂದರು.
ಮತ್ತೆ ಜಿಲ್ಲಾಧಿಕಾರಿಗಳು ಮೊನ್ನೆ ಸಂಸದರು ಬಂದ್ರು ನಿನ್ನೆ, ಅವ್ರಿಗೆ ನಾವು ಮನವಿ ಮಾಡಿದಾಗ ನಿಮಗೆ ಗೊತ್ತಿಲ್ವಾ ಅಂತ ಕೇಳಿದ್ರು. ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಬೇಬಿ ಬೆಟ್ಟಕ್ಕೆ ಯಾವ ರೀತಿ ಎಂಟ್ರಿ ಆದ್ರೆ ಯಾವ ರೀತಿಯಾದ ಒಂದು ಪರ್ಮಿಷನ್ ಸಿಕ್ಕಿದೆ ಅವ್ರಿಗೆ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರದೆ ಅದನ್ನ ಮಾಡಕ್ ಸಾಧ್ಯ ಇಲ್ಲ. ಅದರಿಂದ ಇದು ಯಾವ್ದ್ರಿಂದ ಆಗಿದೆ? ಯಾಕಂದ್ರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದನ್ನ ನಿಲ್ಲಿಸಿದ್ರೆ ಕೋಟ್ಯಾಂತರ ಜನ, ಲಕ್ಷಾಂತರ ಜನರುಗಳ ಜೀವನ ಚೆನ್ನಾಗಿರ್ತದೆ.
ಜಿಲ್ಲೆಯ ಆಸಕ್ತಿ
ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯಿಸಿ, ಹೈಕೋರ್ಟ್ ಆದೇಶದ ಮೇರೆಗೆ ಟ್ರಯಲ್ ಬ್ಲಾಸ್ಟ್ ವಿಷಯ ಮುನ್ನೆಲೆಗೆ ಬಂದಿದೆ. ಇದೇ ತಿಂಗಳ 15ರ ಒಳಗೆ ನ್ಯಾಯಾಲಯಕ್ಕೆ ಸಮಗ್ರ ಮಾಹಿತಿ ನೀಡುವ ಜೊತೆಗೆ ತಾಂತ್ರಿಕ ಸಮಿತಿಯ ಅಭಿಪ್ರಾಯ ಪಡೆಯಲಾಗುವುದು. ಬಳಿಕ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಅಣೆಕಟ್ಟು ಸಂರಕ್ಷಣೆ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಇಂಟ್ರೆಸ್ಟ್ ಇರಬೇಕು. ಎರಡನೇದು ರೈತರ ಅಭಿಪ್ರಾಯನೂ ಸಹ ಮನ್ನಣೆಗೆ ತಗೊಳ್ತಕ್ಕಂಥದ್ದು. ಸೊ ಅದೆಲ್ಲ ದೃಷ್ಟಿ ಇಟ್ಕೊಂಡೆ ಮತ್ತು ಅದನಂತರ ಕೋರ್ಟ್ ಆದೇಶವನ್ನು ಸಹ ನಾವು ನೀವೆಲ್ಲರೂ ಸಹ ಪ್ರಜಾಪ್ರಭುತ್ವದಲ್ಲಿ ಮನ್ನಿಸಬೇಕಾಗುತ್ತೆ. ಅದು ಒಂದು ಭಾಗ.
ಇದಕ್ಕೂ ಮುನ್ನ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ 38ನೇ ಪುಣ್ಯಸ್ಮರಣೆಯ ಹಿನ್ನೆಲೆಯಲ್ಲಿ ಅವರ ಪ್ರತಿಮೆಗೆ ಸಚಿವ ಚಲುವರಾಯಸ್ವಾಮಿ ಮಾಲಾರ್ಪಣೆ ಮಾಡಿದರು.